ಐ ವಾಸ್ ಅನಾಥೆ ಆಗಿದ್ದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ದತ್ತು ಅಂದರು ನನ್ನ ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ತಿಂಕ್ ಅವರು ಗೊತ್ತಿತ್ತು ಗೊತ್ತಿರ್ತದ್ರಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಸೊ ಇವತ್ತು ಏನಕ್ಕೆ ವಿಧ ಮಾಡ್ತಾಯಿದ್ದೀನಿ ಅಂದರೆ ಸೊ ಸಮ್ ಕ್ವಶನ್ಸ್ ಸ್ವಲ್ಪ ಪ್ರಶ್ನೆಗಳು ನನ್ನಲ್ಲೇ ನನಗೆ ಉಳ್ಕೊಂಬಿಟ್ಟಿದೆ ಸೊ ಇನ್ನು ನೀವು ಎಲ್ಲೂ ನನಗೆ ಎಷ್ಟು ದಿನದವರೆಗೂ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ ಇನ್ನೂ ಎಷ್ಟು ದಿನದವರೆಗೂ ಈ ಬ್ಯಾಡ್ ಕಮೆಂಟ್ಸ್ ಇನ್ನು ಎಷ್ಟು ದಿನದವರೆಗೂ ನನ್ನ ದ್ವೇಷ ಮಾಡಬೇಕು ಅಂದ್ಕೊಂಡಿದ್ದೆ ನನಗೆ ಬೈಬೇಕು ಅಂದ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ ಬಟ್ ನಾನು ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ ಇನ್ನು ಇದನ್ನು ನನಗೆ ಖಂಡಿತವಾಗೂ ತಗೊಳ್ಳೋ ಶಕ್ತಿ ಇಲ್ಲ ಪ್ರತಿಯೊಂದನ್ನು ತಗೊಳ್ಳೋ ಶಕ್ತಿ ಇಲ್ಲ ತಗೊಂಡ್ ತಗೊಂಡ್ ನನಗೇನೂ ಸಾಕಾಗ್ಬಿಡಿದೆ ಸೊ ಇನ್ನು ಎಷ್ಟ್ ದಿನ ಇದನ್ ತಗೊಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಬಟ್ ಪ್ರತಿದ್ ಪ್ರತಿ ಸತಿ ತಗೊಂಡ್ ತಗೊಂಡ್ ಸಾಕಾಗಿ ಹೋಗಿದೆ ನನಗೂನು ಪ್ರತಿಯೊಂದಕ್ಕೂ ನಾನು ಉತ್ತರಿಸ್ಬೇಕಿತ್ತು ಉತ್ತರ ಕೊಡ್ಬೇಕಿತ್ತು ನಾನು ಮಾಡಿದ ತಪ್ಪುಗಳಾಗಿರ್ಲಿ ನಾನು ಮಾಡಿದ ಎಡ ಮಟ್ಟಿಗೆ ಎಲ್ಲ ಅದಕ್ಕೂ ನಾನು ಉತ್ತರ ಕೊಡ್ಬೇಕಿತ್ತು ಬಟ್ ನಾನು ಯಾವತ್ತೂ ಅದನ್ನ ಮಾಡಿಲ್ಲ ಸೊ ಮೇನ್ಲಿ ಏನು ಅಂದ್ರೆ ನಾನು ತುಂಬಾ ನಂಬಿದ್ರಿ ನಂಗೆ ಗೊತ್ತು ನೀವು ನಾನು ಫಸ್ಟ್ ಸ್ಟಾರ್ಟಿಂಗ್ ಟಿಕ್ ಟಾಪ್ ನಾ ಬಂದಾಗ ತುಂಬಾ ಇಷ್ಟಪಡ್ತಿದ್ರಿ ಇಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತು ತುಂಬಾ ತುಂಬ ಇಷ್ಟಪಡ್ತಿದ್ರಿ ಬಟ್ ನಾನು ಅದನ್ನ ಉಳಿಸ್ಕೊಳ್ಳಿಲ್ಲ ಆ ಮೇಜರ್ ನನಗೆ ಯಾವಾಗಲೂ ಇದೆ ಸೊ ನಿಮ್ಮ ಹತ್ರ ಮಾತ್ರ ಅಲ್ಲ ಈವನ್ ನಮ್ಮ ಅಪ್ಪ ಅಮ್ಮ ಇವರೆಲ್ಲರಿಗೂ ಮೋಸ ಮಾಡಿದ್ದೀನಿ ಅನ್ಸುತ್ತೆ ನನ್ನ ಫ್ಯಾಮಿಲಿಗೂ ಕೂಡ ಮಾಡಿದ್ದೀನಿ ಅದು ಯಾವಾಗಲೂ ನನ್ನ ಕಾಡ್ತಿದ್ದೆ ಬಟ್ ದಿನದವರೆಗೂ ಎಲ್ಲಾನು ಸಹಿಸ್ಕೊಂಡಿದ್ದೆ ನಾನು ಮಾಡಿ ತಪ್ಪಗೋಸ್ಕರ ಯಾಕಂದ್ರೆ ನಾನು ಮಾಡಿರೋ ತಪ್ಪು ಏನು ಉತ್ತರ ಕೊಡೋಕೆ ಆಗ್ತಿರ್ಲಿಲ್ಲ ಯಾವುದಕ್ಕೂ ಕೂಡ ನಾನು ನನಗೇನು ಅನ್ಕೊಂಡೇನೆಲ್ಲ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಪ್ರತಿಯೊಂದು ಸರಿ ಹೋಗುತ್ತೆ ಅಂತ ಇಲ್ಲಿವರೆಗೂ ಅದು ನೀಡೋನ್ನೆಲ್ಲ ಕರ್ಕೊಂಡು ಬಂದೆ ಯಾರಿಗೂ ಕೂಡ ಉತ್ತರ ಕೊಟ್ಟಿಲ್ಲ ನಾನು ಇವಾಗ ನಮ್ಮ ಅಪ್ಪ ಅಮ್ಮನ್ ಕೂಡ ಕ್ಷಮೆ ಕೇಳಲಿಲ್ಲ ಅವ್ರ ಹತ್ರ ನಾನು ಕ್ಷಮೆ ಕೇಳಬೇಕಿತ್ತು ಮತ್ತೆ ಕೇಳಲಿಲ್ಲ ಏನಕ್ಕೆ ನನಗೆ ಕ್ಷಮೆ ಕೇಳೋ ಮುಖ ಇರ್ಲಿಲ್ಲ ನನಗೆ ಗೊತ್ತಿತ್ತು ನಾನು ಮಾಡಿದ ತಪ್ಪು ಅಂತ ನಾನೇನು ಅನ್ಕೊಂತಿದ್ದೆ ಸ್ಟಾರ್ಟಿಂಗ್ ತಪ್ಪು ಅಂತ ಗೊತ್ತಾದಾಗ ನನಗೆ ಸತೋಗ್ಬಿಡ್ಬೇಕು ಅಂತಲೇ ಅನ್ಸಿದ್ದು ಅದಕ್ಕೋಸ್ಕರ ನಾನು ಪ್ರಯತ್ನ ಕೂಡ ಪಟ್ಟಿದ್ದೀನಿ ಬಟ್ ನಾನು ಪ್ರಯತ್ನ ಪಟ್ಟಾಗ್ಲೂ ನಾನು ಬರೀ ನೋಡಿದ್ದು ನಮ್ಮಮ್ಮನ ಕಣ್ಣೀರಷ್ಟೇ ನಾನು ಇನ್ನೇನು ನೋಡಲಿಲ್ಲ ಬರೀ ಅವ್ರ ಕಣ್ಣೀರ್ನಷ್ಟೇ ನೋಡಿದ್ವು ಅದಕ್ಕೋಸ್ಕರ ನನಗಿನ್ನೊಂದು ಅವಕಾಶ ಸಿಗುತ್ತೆ ಅಮ್ಮನಿಗೋಸ್ಕರ ಬಾಳಬೇಕು ಬದುಕಬೇಕು ಅಂತ ಇಲ್ಲಿವರೆಗೂ ಇದೆ ನಾನು ಏನು ತಪ್ಪು ಮಾಡಿದ್ನೋ ನಾನು ಅದನ್ನು ಬೇಕು ಅಂತ ಮಾಡಲಿಲ್ಲ ಅದ ಕಥೆ ಅದು ಆಗೋಯ್ತು ನಾನು ಯಾವ್ದನ್ನು ಬೇಕು ಅಂತ ಮಾಡಿಲ್ಲ ನನಗೆ ಬುದ್ಧಿ ಇರ್ಲಿಲ್ಲ ಏನು ನನಗೆ ಗೊತ್ತಿರಲಿಲ್ಲ ಏನಾಯಿತು ಅಂತ ಅದಕ್ಕೆ ತುಂಬ ನಾನು ಪಶ್ಚಾತ್ತಾಪ ಪಡಿದ್ದೀನಿ ಸೊ ಈ ವಿಷಯ ಇಟ್ಕೊಂಡು ತುಂಬಾ ಜನ ಅಪ್ಪ ಅಮ್ಮನ ಕೂಡ ಬೈದರು ಇನ್ನು ಕೆಲವೊಬ್ರು ನನ್ನ ನಮ್ಮ ಅಪ್ಪ ಅಜ್ಜಿ ಬದುಕಿದ್ರೆ ಇದನ್ನ ಸಹಿಸ್ತಿರ್ಲಿಲ್ಲ ಅವ್ರು ಸತೋಗಿದ್ದೆ ಒಳ್ಳೆಯದಾಯ್ತು ಹಂಗೆ ಹಿಂಗೆ ನಿಜವಾಗ್ಲೂ ಹೇಳ್ತೀನಿ ಅಪ್ಪ ಅಮ್ಮ ಏನೂ ಹೇಳಬೇಡಿ ಅವ್ರು ತುಂಬ ಒಳ್ಳೆಯವರು ನಾನೇ ಕೆಟ್ಟವಳು ಅವ್ರು ತುಂಬ ಅಂದರೆ ತುಂಬ ಒಳ್ಳೆಯವರು ಈಗ ನನ್ನ ಫ್ಯಾಮಿಲಿನೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವರು ಅವ್ರದ್ದು ಏನೂ ತಪ್ಪಿಲ್ಲ ಇದರಲ್ಲಿ ನಾನು ಒಬ್ಳದೇ ತಪ್ಪಿದ್ದಿದ್ದು ಎನ್ಸಿದ್ರು ವಿಷಯ ಏನು ಅಂದರೆ ಎಲ್ಲಾರ್ಗೂ ಅಪ್ಪ ಅಮ್ಮ ಇರ್ತಾರೆ ನನ್ನ ಅಪ್ಪ ಅಮ್ಮ ತುಂಬಾ ಗ್ರೇಟ್ ಆದ್ರೆ ಏ ಈ ವಿಷಯನ ನಾನು ಎಲ್ಲೂ ಹೇಳ್ಬಾರ್ದು ಯಾರಿಗೂ ಹೇಳ್ಬಾರ್ದು ಅಂತ ತುಂಬಾ ಮುಚ್ಚಿಟ್ಟಿದ್ದೆ ಬಟ್ ಇವತ್ತು ನನ್ಗೆ ಎಲ್ಲರಿಗೂ ತಿಳಿಸ್ಬೇಕು ಅಪ್ಪ ಅಮ್ಮ ಎಷ್ಟು ಒಳ್ಳೆಯವರು ಅಂತ ನನಗೆ ಅಪ್ಪ ಅಮ್ಮ ಇರಲಿಲ್ಲ ಐ ವಾಸ್ ಅನಾಥೆ ಆಗಿದೆ ನಾನು ನಮ್ಮಅಪ್ಪ ಅಮ್ಮ ನನ್ನ ದತ್ತು ನನ್ ನನ್ನ ಅವ್ರು ಬಿಟ್ಟು ಹೋಗ್ಬಿಟ್ರು ಐ ತಿಂಕ್ ಅವ್ರಿಗೆ ಮುಂಚಾನೇ ಗೊತ್ತಿತ್ತು ಅನ್ಸುತ್ತೆ ನಾನು ಈ ಥರ ಮಾಡ್ತೀನಿ ತಪ್ಪಕೆನ್ಸಾಗಲ್ಲ ಅಂತ ಗೊತ್ತಿದ್ದೆ ಬಿಟ್ಟೋದ್ರು ಅನ್ಸುತ್ತೆ ಅವ್ರು ನಾನು ಹುಟ್ಟಾಗ್ಲೆ ಬಿಟ್ಟೋದ್ರು ಆಮೇಲೆ ತಂದು ಸಾಕು ಬಟ್ ಇವ್ರು ಸಾಕಿದಕ್ಕೆ ನಾನು ಏನು ನ್ಯಾಯ ಕೊಟ್ಟೆ ಮಾಡಿದ ಬರೀ ತಪ್ಪಾಗಿತ್ತಲ್ಲ ಮಾಡಿದ ತಪ್ಪಾಗಿತ್ತು ನನಗ್ ಗೊತ್ತು ನನ್ನಿಂದ ತುಂಬ ಮಾತು ಕೇಳಿರ್ತಾರೆ ಇವರು ಅಂತ ಬಟ್ ಇವ್ರು ಕೊಟ್ಟಿದ್ದ ಪ್ರೀತಿ ನಿನಗೆ ಯಾವತ್ತೂ ನ್ಯಾಯ ಕೊಟ್ಟಿಲ್ಲ ಅನ್ಸುತ್ತೆ ಇವನ್ ನನ್ನ ಫ್ಯಾಮಿಲಿನೂ ಅಷ್ಟೇ ಇಲ್ಲಿವರೆಗೂ ಒಂದು ಮಾತು ನನಗೇನು ಹೊಂದಿಲ್ಲ ಅವ್ರ ಸ್ವಂತ ಅವ್ರ ಅವ್ರಿಗೆ ಸೇರಿದವಳಲ್ಲ ಅಂದ್ರೂ ಯಾವತ್ತೂ ನನಗೇನು ಹೊಂದಿಲ್ಲ ತುಂಬಾ ತುಂಬ ನಿಂತಿದ್ದಾರೆ ನನ್ನ ಜೊತೆ ನನ್ನ ಕುಗ್ದಾಗ ನನ್ನ ಜೊತೆ ನಿಂತಿದ್ದಾರೆ ನನಗೆ ಗೊತ್ತಿಲ್ಲ ನಾನು ಏನ್ ಈ ತರ ತಪ್ಪು ಮಾಡಿದ್ದೆ ಅಂತ ಅಂದ ಗೊತ್ತಿಲ್ಲ ನನ್ನ ನಿಜವಾಗ್ಲು ಕ್ಷಮೆ ಕೇಳಬೇಕು ಅಂದ್ರೆ ನನ್ನ ಅಪ್ಪ ಅಮ್ಮನ ಕ್ಷಮೆ ಕೇಳ್ತೀನಿ ಅಪ್ಪನ ತುಂಬಾ ಕ್ಷಮೆ ಕೇಳ್ತೀನಿ ನಾನು ಅಮ್ಮನ್ನು ಅಷ್ಟೇ ನನ್ನ ಫ್ಯಾಮಿಲಿಗೂ ಅಷ್ಟೆ ಈ ತರ ಫ್ಯಾಮಿಲಿ ಸಿಗೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಥರ ಅಪ್ಪ ಅಮ್ಮ ಸಿಗೋಕ್ಕೂ ಪುಣ್ಯ ಮಾಡಿದ್ದೆ ಯಾವತ್ತೂ ಕೂಡ ಒಂದು ದಿನವೂ ಕೂಡ ನನಗೆ ತಪ್ಪು ಮಿಸ್ ಮಾಡ್ಕೊಳ್ಳೋ ಥರ ಇವರು ನಡ್ಕೊಂಡಿಲ್ಲ ಏನು ಕೇಳ್ತಿದ್ದೀನಿ ಅಂದರೆ ನಿಜವಾಗ್ಲೂ ಬೈಬೇಡಿ ಅವರಿಗೆ ತುಂಬ ಒಳ್ಳೆಯವರು ಅವರು ಯಾರು ಕೂಡ ನನ್ನ ಅಪ್ಪ ಬಗ್ಗೆ ಮಾತಾಡಬೇಡಿ ತುಂಬ ಒಳ್ಳೆಯವರು ಇದರಲ್ಲಿ ಅವರು ತಪ್ಪೇನೂ ಇಲ್ಲ ಇವಾಗ ನಿದ್ದಿದ್ದೆಲ್ಲ ನನ್ನದೇ ತಪ್ಪು ನಾನು ಮಾಡಿದ ತಪ್ಪು ನಾನು ನಿಮ್ಮ ಕೂಡ ನಾನು ಕ್ಷಮೆ ಕೇಳ್ತೀನಿ ಯಾಕಂದರೆ ನೀವು ಕೂಡ ನನ್ನ ತುಂಬ ನಂಬಿದ್ರಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಟಿಕ್ ಟಾಕಿಂದ ಬಂದಾಗ ನನ್ಗೆ ತುಂಬ ನೀವು ಇಷ್ಟಪಟ್ಟ್ರಿ ತುಂಬ ಪ್ರೀತಿ ಕೊಟ್ಟ್ರಿ ತುಂಬ ಅವಾಗ ಬಟ್ ನಾನು ಮಾಡಿದ ತಪ್ಪಿಂದಲೇ ನೀವೆಲ್ಲರೂ ನನ್ನ ದ್ವೇಷ ಮಾಡಂಗಾಯಿತು ನಂಬಿಕೆನೂ ನಾನು ಉಳಿಸ್ಕೊಂಡಿಲ್ಲ ದಯವಿಟ್ಟು ನನ್ನ ಕ್ಷಮಿಸಿ ಇದು ಇದು ಇಷ್ಟೇ ಮಾತ್ರ ಅಲ್ಲ ಇದು ತುಂಬಾ ಇದೆ ನಾನು ಯಾರ್ಯಾರನ್ನ ನಂಬಿದ್ದೆ ಯಾರ್ಯಾರು ನನ್ನ ಸ್ವಂತ ಗೌರವಂತ ಅನ್ಕೊಂಡಿದ್ದೆ ಪ್ರತಿಯೊಬ್ರು ನನ್ನ ಬಿಟ್ಟೋಗಿ ನನಗೆ ರೀಸನ್ ಕೊಟ್ಟಿದ್ದೆ ನಾನು ಟ್ರೋಲ್ ಆಗಿದ್ದೀನಿ ಅಂತ ಯಾರೂ ಕೂಡ ನನ್ನ ಜೊತೆ ಇರೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ಸಿ ಕೆಲವೊಬ್ಬರು ಪ್ರಯತ್ನ ಪಟ್ಟೆ ನನ್ನ ಜೊತೆ ಇದ್ರೂ ಕೊನೆದಾಗ ನನಗೆ ಸಿಕ್ಕಿದ್ದು ಉತ್ತರ ಒಂದೇ ನಿನ್ ರೋಲ್ ಆಗಿದ್ಯಾ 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 ಇಷ್ಟೇ ನಾನು ಉಳಿಸ್ಕೊಂಡು ನಾನು ಉಳಿಸ್ಕೊಳ್ಳೋದು ತುಂಬ ಪ್ರಯತ್ನ ಪಟ್ರು ಅವ್ರು ಉಳಿತಿರ್ಲಿಲ್ಲ ನನ್ನ ಜೊತೆ ಬಟ್ ಏನಕ್ಕೆ ಅದಕ್ಕೊಂದೇ ರೀಸನ್ ನಾನು ಕೆಟ್ಟವಳು ಅಂತ ಇದನ್ನೆಲ್ಲ ನನಗೆ ಮನಸಲ್ಲಿ ಇಟ್ಕೊಂಡು ತುಂಬ ತುಂಬ ನೋವು ತುಂಬ ನೋವಾಗಿ ತುಂಬ ನೋವಾಗಿದೆ ಇಷ್ಟು ದಿನದವರೆಗೂ ಯಾರಿಗೂ ನಾನು ಏನು ಕ್ಷಮೆ ಕೇಳಲಿಲ್ಲ ನಾನು ಮಾಡಿದ ತಪ್ಪಿಗೆ ಏನು ಇವಾಗ ನಾನು ಅಳೋದ್ರಿಂದ ಯೂಸ್ ಇದೆಯೋ ಅಲ್ಲ ಅಳಬಾರ್ದು ನಾನು ಬಟ್ ಆದರೂ ಕಣ್ಣೀರು ಬರ್ತಿದೆ ಬಟ್ ನಾನು ಉಳಿಸ್ಕೊಬೇಕು ಅಂತ ಪ್ರಯತ್ನ ಪಟ್ಟವ್ರು ಕೂಡ ಉಳಿದೇ ಇದ್ದಿದ್ದು ಕ್ರೀಸ್ ಅನ್ ಬಂತು ಕಂಟ್ರೋಲ್ ಆಗಿ ಪ್ರತಿಯೊಬ್ರು ಬಿಟ್ಟು ಪ್ರಯತ್ನ ಪಟ್ಟಿದ್ದೀನಿ ಲೈಫಲ್ಲಿ ನನಗೆ ಫಸ್ಟ್ ಇದ್ದಿದ್ದು ಅಂದ್ರೆ ಯಾರನ್ನೂ ದೂರ ಮಾಡ್ಕೋಬಾರ್ದು ಎಲ್ಲರನ್ನೂ ಉಳಿಸ್ಕೊಬೇಕು ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಬೇಕು ಬಟ್ ಬೇರೆಯವ್ರ ಖುಷಿ ಹುಡುಕ್ತಾ ಹುಡುಕ್ತಾ ನನ್ನ ಖುಷಿನೇ ಸಿಗ್ಲಿಲ್ಲ ನನಗೆ ನನ್ನ ಖುಷಿನೇ ನಾನು ಯಾವತ್ತೂ ಉಳಿಸ್ಕೊಳ್ಲಿಲ್ಲ ಅನ್ಸುತ್ತೆ ಸಿ ಪ್ರತಿಯೊಬ್ಬರು ಕೂಡ ನನ್ನ ಜೊತೆ ಇದ್ದವರೆಲ್ಲಾರು ಅವ್ರಿಗೋಸ್ಕರ ಇದ್ರು ನನ್ನಿಂದ ಅವ್ರಿಗೇನಾದ್ರೂ ಆಗತ್ತೆ ಯೂಸ್ ನಾನು ಏನಾದರೂ ಯೂಸ್ ಆಗ್ಬೋದೇನೋ ಈ ಕಾರಣಕ್ಕೆ ಬಟ್ ಇದನ್ನೆಲ್ಲ ನೋಡ್ಬೇಕಂದ್ರೆ ಯಾವತ್ತೂ ಯಾರಿಗೂ ಅನ್ನಿಸ್ಲಿಲ್ವ ನಾನು ನಾನು ಕೂಡ ಗುಡ್ ಗುದ್ದಿ ಮತ್ ಹಿಂಗಾಗ್ಬೋದು ನನ್ನ ಜೊತೆ ಕೂಡ ಇರ್ಬೋದು ನಾನು ಕೂಡ ನನ್ನ ತಪ್ಪುಗಳನ್ನ ತಿದ್ಕೊಂಡಿ ಅಂತ ಯಾರಿಗೂ ಅನ್ನಿಸ್ಲಿಲ್ವ ಗೊತ್ತಿಲ್ಲ ಬಟ್ ಬ್ಯಾಡ್ ಲಕ್ ಇಟ್ಕೊಂಡು ಹುಟ್ಟಿರೋಳಿಗೆ ಇನ್ನೇನು ತುಂಬಾ ಸುತಿ ಅನ್ಸ್ ಏ ಅವ್ರೆ ತಪ್ಪ ಮನೆ ಜೊತೆಲಿಲ್ಲ ಯಾರು ಇರ್ತಾರ ಅವಳ ಜೊತೆ ನನಗೆ ನಾನು ಅಂದ್ಕೊಂಡಿದ್ದು ಕೂಡ ಇದೆ ಅಲ್ಲ ನನಗೆ ಜನ್ಮ ಕೊಟ್ಟವರೇ ನನ್ನ ಜೊತೆ ಇರಲಿಲ್ಲ ಇವಾಗ ಯಾರೋ ಬಂದೋರು ನನ್ನ ಜೊತೆ ಇರ್ತಾರೆ ಅಂತ ಅದು ಹೆಂಗೆ ನಾನು ಅಂದ್ಕೊಂಡೆ ಅಂತ ನನಗೆ ನಾನೇ ಅಂದ್ಕೊಂಡಿದ್ದು ಕೂಡ ತುಂಬ ಸತಿ ಇದೆ ಇಲ್ಲಿ ನಿಲ್ಲಿಸ್ತೀನಿ ವೀಡಿಯೋ ನನಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಬಟ್ ಎಲ್ಲರತ್ರ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಆದರೆ ನನ್ನ ಕ್ಷಮಿಸಿ ನನ್ನ ಏಟ್ ಮಾಡಬೇಡಿ ಯಾರು ನನ್ನ ದ್ವೇಷ ಮಾಡಬೇಡಿ ಪ್ಲೀಸ್